ರಾಮದುರ್ಗ ಪಟ್ಟಣದಲ್ಲಿ ಇಂದು ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಧ್ವನಿ ಸಂಘಟನೆಯ ಸಮ್ಮುಖದಲ್ಲಿ ಜನಪರ ಟ್ರಸ್ಟಿನ ಅಧ್ಯಕ್ಷ ಸುಭಾಷ್ ಚಂದ್ರ ಗೋಡ್ಕೆ ಅವರ ಬೆಂಬಲಿಗರಿಂದ ಜಿಯೋ ಟವರ್ ಹಾಗೂ ಏರ್ಟೆಲ್ ಟವರ್ ಇರುವ ಜಾಗವನ್ನು ಮುತ್ತಿಗೆ ಹಾಕಲಾಯಿತು. ರಾಮದುರ್ಗ ಪಟ್ಟಣದಲ್ಲಿ ಇದು 10 ವರ್ಷಗಳಿಂದ ಈ ಟವರ್ಗಳನ್ನು ನಿರ್ಮಾಣ ಮಾಡಿದ್ದಾರೆ. ಜಿಯೋ ಹಾಗೂ ಏರ್ಟೆಲ್ ಲೀಸ್ ಮುಗಿದರೂ ಇದನ್ನು ಇನ್ನೂ ಹಾಗೆ ಮುಂದುವರಿಸಿಕೊಂಡು ಬಂದಿರುವ ಚಿನ್ನಪ್ಪ ಪಟ್ಟಣ ಎಂಬುವರ ಮಾಲೀಕರು ಇನ್ನೂ ಇದನ್ನು ತೆಗೆಯುತ್ತಿಲ್ಲ. ಈಗ ನಗರವು ಬೆಳೆದಿದೆ. ಸರ್ಕಾರದ ನಿಯಮದ ಪ್ರಕಾರ ನಗರದಿಂದ 5 ಕಿಲೋಮೀಟರ್ ದೂರ ಇರಬೇಕು ನಿಯಮವಿದೆ. ನಾವು ಮೌಖಿಕವಾಗಿ ಹೇಳುತ್ತಾ ಬಂದಿರುತ್ತೇವೆ. ಟವರ್ ತರಂಗಗಳಿಂದ ಮನುಷ್ಯರಿಗೆ, ಪಕ್ಷಿಗಳಿಗೆ, ಪ್ರಾಣಿಗಳಿಗೆ, ಮಕ್ಕಳಿಗೆ, ವೃದ್ಧರಿಗೆ ತೊಂದರೆಯಾಗಿದೆ. ಆದ್ದರಿಂದ ಇದನ್ನು ಸ್ಥಳಾಂತರಿಸಗೊಳಿಸಬೇಕೆಂದು ಸಾಕಷ್ಟು ಬಾರಿ ಮುನ್ಸಿಪಾಲಿಟಿಯವರಿಗೆ ತಿಳಿಸಿದ್ರು ಏನೂ ಕ್ರಮ ಕೈಗೊಂಡಿಲ್ಲ. ಈ ಟವರ್ಗಳನ್ನು ಬೇಗ ತೆರವುಗೊಳಿಸಬೇಕು. ಇಲ್ಲದಿದ್ದರೆ ಮುಂದಿನ ದಿನಮಾನಗಳಲ್ಲಿ ನಮ್ಮ ಹೋರಾಟ ಟವರ್ಗಳನ್ನು ಏರಿ ನಾವೇ ಟವರ್ಗಳಿಂದ ಜಿಗಿಯುತ್ತೇವೆ. ನಮ್ಮ ಸಾವಿಗೆ ಜಿಯೋ ಏರ್ಟೆಲ್ ಬಿಲ್ಡಿಂಗ್ ಮಾಲೀಕರು ಕಾರಣ ಆಗುತ್ತಾರೆ ಎಂದು ಜನಪರ ಟ್ರಸ್ಟ್ ಅಧ್ಯಕ್ಷರಾದ ಸುಭಾಷ್ ಚಂದ್ರ ಗೋಡ್ಕೆ ಅವರು ಎಚ್ಚರಿಸಿದರು. ಈ ಒಂದು ಸಂದರ್ಭದಲ್ಲಿ ಓಣಿಯ ಗಣ್ಯ ವ್ಯಕ್ತಿಗಳಾದ ಸುರೇಶ್ ಫತೇಪುರ್, ಈರಪ್ಪ ಕೊಳಚಿ, ಮಲ್ಲಪ್ಪ ಅಸುಂಡೆ, ಪ್ರವೀಣ್ ಡಬ್ಲಾಪುರ್, ನಾಗಪ್ಪ ಚಿರಂಕಳ್ಳಿ, ಚಂಬಣ್ಣ ಬೈಲ್ವಾಳ್, ವೆಂಕಟೇಶ್ ಕೊಂಡ ಇನ್ನೂ ಅನೇಕ ಜನರು ಉಪಸ್ಥಿತರಿದ್ದರು. ರಾಮದುರ್ಗ ಪೊಲೀಸ್ ಸಿಬ್ಬಂದಿ ವರ್ಗದವರು ಕೂಡ ಹಾಜರಿದ್ದರು. ವರದಿ Raghavendra P Dodmani, UK first news, Ramdurg.
ಒಮ್ಮೆಗ್ಲೆ ಬಿಡು ಅಂದ ತಕ್ಷಣ ಅವ್ರಿಗೂ ಒಂದು ಕಂಪ್ನಿಯವ್ರಿಗೂ ಒಂದು
ಅವ್ರ ಕಂಪ್ನಿಯವ್ರು ತೆಗಿತೇವೆ ಅಂತ ಹೇಳ್ತಾರ. ಅದು ಜಗದ ಮಾಲಕರ ಕಡೆ ಒಂದು ಲೆಟರ್ ಕೊಡಿಸ್ಬಿಟ್ರೆ ನಾವು ತೆಗಿತೇವೆ ಅಂತ ಹೇಳ್ತಾರ ಅವ್ರು. ಅವ್ರು ಏ ರೀತಿ ಹಿಡ್ದು ದಿವ್ಸ ನಾವು ಲೆಟರ್ ಕೊಡ್ತೇವ್ರಿ, ನಮಗೂ ಬ್ಯಾಡಾಗೈತೆ ಅದು ಟಾವರ್ ಅಂತ ತಿಳ್ಕೊಂಡು ಏನೈತಿ ಹಿಡ್ದು ದಿವ್ಸ ಹೇಳ್ಕೊಂತ ಬಂದ್ರು. ಈಗ ನಾವು ಲೆಟರ್ ಕೊಡೋದಿಲ್ಲ, ನೀವು ಏನು ಬೇಕಾದ್ ಮಾಡ್ಕೋರಿ ಅಂತಂತಾರೆ. ಅಂದ್ರೆ ಜನರಿಗೆ ಬೇಕಾದ ತೊಂದರೆ ಆಗಲಿ, ಅವ್ರಿಗೆ ಅಷ್ಟು ಏನೈತಿ ಉತ್ಪನ್ನ ಇದ್ರೆ ಸಾಕು ಅನ್ನೋ ಲೆಕ್ಕಕ್ಕೆ ವಿಷಯ ನಾವು ಮಾತಾಡ್ಬೇಕಾಗತ್ತೆ. ಯಾಕಂತಂದ್ರೆ ಒಬ್ರಿಗೆ ನಾವು ತೊಂದರೆ ಮಾಡಿ ನಮಗೇನೈತಿ ಲಾಭ ಇಲ್ಲ. ಅವ್ರಿಗೆ ತೊಂದರೆ ಮಾಡ್ಬೇಕಂತ ತೆಗಿಸ್ಬೇಕಂತ ಏನಿಲ್ಲ ನಮ್ದು. ಬಟ್ ಏನೈತಿ 15 ವರ್ಷದಿಂದ ಅವ್ರು ಸಹಕಾರ ಕೊಟ್ಟಿವಿ. 15 ವರ್ಷ ಮುಗಿದ್ರು ಸತ ಏನೈತಿ ಅವ್ರು ತೆಗಿಯಾಕ್ತಾ ಇರಲಿಲ್ಲ. ಈಗ ಮಂಗ್ಯ ನಿಂತ್ರ ಮುಖ್ಯ ಏನೈತೆ ಎಲ್ಲ ಮನೆ ಹೊಕ್ಕ ಮಂಗ್ಯ ಹುಚ್ಚ ಹಿಡ್ದಾವು, ಎಲ್ಲ ಹಿಡ್ದಾವು, ಮನೆ ಹೊಕ್ಕ ಏನೈತಿ ಕಡ್ಯಾಕತ್ತಾವು. ಇಷ್ಟೆಲ್ಲ ಇದ್ರೂ ಸತ ಏನೈತಿ ಅವ್ರಿಗೆ ನಾವು ಮನೋಪೂರ್ವಕವಾಗಿ ಅವ್ರಿಗೆ ವಿನಂತಿ ಮಾಡ್ಕೊಂಡ್ರು ಅವ್ರಿಗೆ ಏನೈತಿ ಈಚೆ ಕಡೆ ಅವ್ರು ಗಮನ ಹರಿಸ್ವಲ್ರ ಅಂತಂದ್ರೆ ಬೇರೆ ಏನು ಮಾಡ್ಬೇಕಾಗತ್ತೆ? ನಾವು ಓಣ್ಯ ಮಂದಿ ಒಳಗನ ಏನೈತಿ ಇರಬಾರ್ದು ಅನ್ನೋದು ಒಂದು ನಿಯಮ ಐತಿ. ಸಾಕಷ್ಟು ತೊಂದರೆ ಅಂದ್ರೆ ಏನು ಸಿಕ್ಕಾಪಟ್ಟೆ ತೊಂದರೆ. ನೀವು ಬೇಕಾದ್ರೆ ಪ್ರತಿ ಮನೆ ಮನೆ ಹೋಗಿ ನೀವು ಯಾರೈತಿ ಮನೆ ಒಳಗಿನ ನೀವು ಜನರನ್ನ ಕೇಳಿದ್ರು ಏನೈತಿ ನಿಮ್ಗೆ ಅರ್ಥ ಆಗ್ಬಿಡ್ತೈತಿ. ಪಾಪ ನಮ್ಗೆ ಅವ್ರಿಗೇನು ಏನೈತಿ ತೊಂದರೆ ಮಾಡ್ಬೇಕಂತ ನಮ್ದೇನಿಲ್ಲ. ಇಷ್ಟು ಹೇಳ್ತೇನೆ ನಾನು.
ಓಕೆ.